ನವಲಗುಂದ ಪಟ್ಟಣದ ಸೌಂದರ್ಯೀಕರಣವನ್ನು ಹೆಚ್ಚಿಸಲು ಪುರಸಭೆಯ ಪ್ರತಿಯೊಬ್ಬ ಅಧಿಕಾರಿಗಳ ಕಾರ್ಯವೈಖರಿ ಬಹಳ ಮುಖ್ಯವಾಗಿದೆ. ಆದರೆ ಪುರಸಭೆಯ ಬೇಜವಾಬ್ದಾರಿಯಿಂದ ಪಟ್ಟಣದ ಹೃದಯಭಾಗದಲ್ಲಿ ರಾಶಿ ಕಸಬಿದ್ದರೂ ಸ್ವಚ್ಛತೆಗೆ ಬಿಡಿಕಾಸು ಕಿಮ್ಮತ್ತು ನೀಡುತ್ತಿಲ್ಲ. ಇನ್ನು ಪೂಜಾರ ಗಲ್ಲಿಯಲ್ಲಿ ಹಾದು ಹೋಗುವಂತಹ ರಸ್ತೆಯಲ್ಲಿ ಪ್ರತಿದಿನವೂ ರಾಶಿ ರಾಶಿ ಕಸಬೀಳುತ್ತದೆ. ಅದೇ ಜಾಗೆಯಲ್ಲಿ ಪುರುಷರು ಮೂತ್ರ ವಿಸರ್ಜನೆ ಮಾಡುವುದರಿಂದ ಗಬ್ಬು ವಾಸನೆ ಹಿಡಿದು ಹೋಗಿದೆ. ಮಹಿಳೆಯರು ಕಣ್ಣು ಮುಚ್ಚಿಕೊಂಡು ಹೋಗುವಂತಾಗಿದೆ. ಪುರಸಭೆ ಮುಖ್ಯಾಧಿಕಾರಿಗಳು ಎಲ್ಲಿದ್ದೀರಿ, ನೋಡಬನ್ನಿ ಈ ಸ್ಥಳವನ್ನು ಎಂದು ಸಾರ್ವಜನಿಕರು ಹಿಡಿಶಾಪ್ ಹಾಕುತ್ತಿದ್ದಾರೆ. ತರಕಾರಿ ಮಾರುಕಟ್ಟೆ, ಗಾಂಧಿ ಮಾರುಕಟ್ಟೆ ಸೇರಿದಂತೆ ಈ ಭಾಗದಲ್ಲಿ ಮೂತ್ರ ವಿಸರ್ಜನೆ ಇಲ್ಲದೆ ಪಟ್ಟಣದ ಹಾಗೂ ಗ್ರಾಮೀಣ ಜನರು ತೊಂದರೆ ಅನುಭವಿಸುತ್ತಿರುವುದು ಅಷ್ಟೇಷ್ಟಲ್ಲ. ಮೂತ್ರ ವಿಸರ್ಜನೆ ಇಲ್ಲದೆ ಇರುವುದರಿಂದ ಬಯಲು ಮೂತ್ರ ವಿಸರ್ಜನೆಯ ಪಟ್ಟಣದ ಅಭಿವೃದ್ಧಿಯ ಸಾಧನೆಯಾಗಿದೆ. ಇನ್ನು ಪಟ್ಟಣದ ವಾರ್ಡ್ಗಳಲ್ಲಿ ಚರಂಡಿಗಳು, ಸೀಡಿಗಳು ಮೂರಾಬಟ್ಟೆಯಾಗಿದ್ದು, ಇನ್ನುವರೆಗೂ ಕಾಮಗಾರಿ ಹಾಗೂ ಸ್ವಚ್ಛತೆ ಇಲ್ಲದೆ ಜನರು ಪರಿತಪಿಸುತ್ತಿದ್ದಾರೆ. ಪುರಸಭೆ ಎಚ್ಚರವಹಿಸಿ ಇನ್ನಾದರೂ ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸಬೇಕಾಗಿದೆ. Prajadhwani Kannada News, ನವಲಗುಂದ.